ಈ ಘಟನೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಮೈಸೂರು ಸಂಸ್ಥಾನದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದ ಕಾಲ. ದೊಡ್ಡ ಹುದ್ದೆ ಅದು ಅಸಿಸ್ಟೆಂಟ್ ಕಮಿಷನರ್ ಅಂದರೆ. ಅವ್ರಿಗೆ ಜಮಾಬಂದಿ ಅಂತ ಒಂದು ಕೆಲಸ ಇರೋದು, ಹುಜೂರ್ ಜಮಾಬಂದಿ ಅಂತ. ಅಂದರೆ ಹೋಗಿ ಸ ಎಲ್ಲ ತೆರಿಗೆ ಸಂಗ್ರಹ ಮಾಡ್ಕೊಂಡು ಬರಬೇಕು. ಮತ್ತು ಅಲ್ಲಿ ಹೋದಾಗ ಅಲ್ಲಿ ವಾದ ವಿವಾದ ಇದ್ದರೆ ನೆಲದ ಬಗ್ಗೆ, ಜಮೀನಿನ ಬಗ್ಗೆ ಇದ್ದರೆ ಅದನ್ನು ಪರಿಹಾರ ಮಾಡಿ ಬರಬೇಕು ಅಂತ ಹೀಗೆ ಪ್ರವಾಸ ಮಾಡಬೇಕಾಗ್ತಿತ್ತು. ಆಗಿನ ಕಾಲದ ಅಧಿಕಾರಿಗಳೆಲ್ಲ ಹೋಗೋದು ಕುದುರೆ ಮೇಲೆ ಹೋಗೋರು. ಮಾಸ್ತಿಯವರು ಕುದುರೆ ಮೇಲೆ ಹೋಗ್ತಾ ಇದ್ರು. ಒಂದು ಸಣ್ಣ ಊರಿಗೆ ಹೋದರು, ಅಲ್ಲಿ ಹುಜೂರ್ ಜಮಾಬಂದಿ ಆಗಬೇಕು ಅಂತ ತೀರ್ಮಾನ ಆಗಿತ್ತು. ಅವಾಗಿಲ್ಲ ಹೋಟೆಲು, ಗೆಸ್ಟ್ ಹೌಸ್ ಯಾವುದು ಇರಲ್ಲಲ್ಲ, ಒಂದು ದೇವಸ್ಥಾನದಲ್ಲಿ ಇರೋದು ಇರಬೇಕು. ಮಾಸ್ತಿಯವ್ರು ಹೋಗ್ಬೇಕಾದ್ರೆ ಏನು ಮಾಡಿದ್ರು, ಅಲ್ಲಿ ಊಟ ಗೀಟ ಸರಿ ಆಗಲ್ಲ, ಯಾರ್ಯಾರ್ದು ಮನೇಲಿ ಊಟ ಮಾಡಲ್ಲ ಮಾಸ್ತಿಯವರು. ಅದಕ್ಕೇನು ಮಾಡಿದ್ರು, ತಾನು ಹತ್ತಿ ಹೋಗುವಂಥ ಕುದುರೆ ಇತ್ತಲ್ಲ, ಅದಕ್ಕೊಂದಿಷ್ಟು ಹುರುಳಿ ಕಾಳು ತೊಗೊಂಡಿದ್ದಾರೆ ಒಂದು ಚೀಲದಲ್ಲಿ. ಹುರುಳಿ ಕಟ್ಟಬೇಕ ಪಾಪ, ಅದಕ್ಕೂ ಬೇಕಲ್ಲ, ಹುರುಳಿ ತೊಗೊಂಡಿದ್ದಾರೆ, ಒಂದಿಷ್ಟು ಹುಲ್ಲು ಹಾಕ್ಸ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದು ಕಡೆ ತಮ್ಮ ಚೀಲದಲ್ಲಿ ತಮ್ಗೆ ಬೇಕಾದಂಥ ಅವಲಕ್ಕಿ, ಬೆಲ್ಲ, ಕೊಬ್ಬರಿ ಇಟ್ಕೊಂಡಿದ್ದಾರೆ. ರಾತ್ರಿ ಊಟ ಮಾಡ್ಬೇಕು, ಊಟ ಇಲ್ಲ, ಅವಲಕ್ಕಿ ತಿಂದಿರೋದು. ಸಾಯಂಕಾಲವರೆಗೂ ಆ ಜಮಾಬಂದಿ ಕೆಲಸ ನಡೀತು. ಹಣ ಸಂಗ್ರಹಣೆ ಆಗಬೇಕು, ಅದ್ರ ಜೊತೆಗೆ ತಕರಾರು ಬರ್ತದೆ, ಜಮೀನಿನ ತಕರಾರು, ಸಂಸಾರಗಳ ತಕರಾರು. ಅದನ್ನು ಮಾಸ್ತಿಯವರಿಗೆ ಆ ಊರ ಕಡೆ ನೋಡೋದು, ಅಲ್ಲಿ ನೋಡೋಂಥ ಕ್ಷೇತ್ರಗಳಲ್ಲಿ ನೋಡೋಂಥ ಆಸೆ ಎಲ್ಲೂ ಮುಗೀತು. ಸಾಯಂಕಾಲ ಆಯಿತು, ರಾತ್ರಿ ಆಯಿತು. ಇನ್ನು ಮಲ್ಕೋಬೇಕಲ್ಲ ದೇವಸ್ಥಾನದಲ್ಲಿ, ಅಲ್ಲೇ ಹಾಸಿಗೆ ಹಾಸ್ಕೊಂಡು ಮಲ್ಕೋಬೇಕು. ತಾವು ತಂದಂಥ ಅವಲಕ್ಕಿ, ಬೆಲ್ಲ, ಕೊಬ್ಬರಿ ತಿಂದರು. ಆ ಹೊತ್ತಿಗೆ ಊರಿನ ಪಟೇಲ ಈ ದೊಡ್ಡ ಸಾಹೇಬರಿಗೆ ಅಂತ ಹೇಳಿ ಒಂದು ದೊಡ್ಡ ಮಿಳ್ಳೆಯಲ್ಲಿ ಕಟ್ಟಿ ಹಾಲು ಕಳಿಸಿದ, ಮನೆ ಹಾಲು ಕಳಿಸಿದ. ಮಾಸ್ತಿ ಕುಡಿದು ಮಲ್ಕೊಂಡ್ರ. ಬೆಳಿಗ್ಗೆ ಹೊರಡ್ಬೇಕಲ್ಲ, ಇನ್ನ ಕುದುರೆ ಎಲ್ಲ ಸಜ್ಜಾಯ್ತು, ಸಾಮಾನೆಲ್ಲ ಹಾಕಿದ್ರು ಕುದುರೆ ಮೇಲೆ. ಇನ್ನೇನು ಮಾಸ್ತಿ ಹತ್ತಿ ಹೋಗುವ ಹೊತ್ತಿಗೆ ಕಳ್ಸೋದಕ್ಕೆ ಬರ್ಬೇಕಲ್ಲ ಊರಿನ ಮುಖಂಡರು, ಆ ಅಧಿಕಾರಿಗಳು, ಆ ಪಟೇಲರು ಎಲ್ಲರೂ ಬಂದ್ರು. ಊರಿನ ದೊಡ್ಡವ್ರು ನೂರಾರು ಜನ ಸೇರ್ಬಿಟ್ರು, ದೊಡ್ಡ ಸಾಹೇಬರು ಹೋಗ್ತಾರೆ, ದೊಡ್ಡ ಸಾಹೇಬರು ಹೋಗ್ತಾರೆ ಅಂತ. ಆಗ ಒಂದು ಘಟನೆ ಆಯ್ತು. ಮಾಸ್ತಿ ಏನ್ ಮಾಡಿದ್ರು ಗೊತ್ತಾ, ಪಟೇಲ್ರನ್ನ ಕರೆದ್ರ ಹತ್ರ, ಪಟೇಲ್ರೇ ಇವು ಕಳಿಸಿದ್ರಲ್ಲಪ್ಪ ಹಾಲು ರಾತ್ರಿ ಕುಡಿಯೋದಕ್ಕೆ, ಬಹಳ ಚೆನ್ನಾಗಿತ್ತು, ಗಟ್ಟಿ ಹಾಲು, ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು ಅಂದ್ರಂತೆ. ಆಯ್ತು ಸ್ವಾಮಿ, ನಿಮಗೆ ಇಷ್ಟ ಆದ್ರೆ ಸಾಕಲ್ಲ ಸ್ವಾಮಿ ಅಂದವನು. ಒಂದ್ ನಿಮಿಷ ಬನ್ನಿ ಇಲ್ಲಿ ಅಂತ ಹತ್ರ ಕರೆದು ತಮ್ಮ ಕೋಟಿನ ಜೇಬಿಂದ ನಾಲ್ಕು ಆಣೆ ತೆಗೆದ್ರು. ನಾಲ್ಕು ಆಣೆ ಆಗಿನ ಕಾಲಕ್ಕೆ ಬಹಳ ದೊಡ್ಡ ಮೊತ್ತ ತಿಳ್ಕೊಬೇಕು. ನಾಲ್ಕು ಆಣೆ ತೆಗೆದು ಆ ಪಟೇಲ್ರ ಬಾಕ್ಸಲ್ಲಿಟ್ಟು, ಏನ್ ಸ್ವಾಮಿ ಇದು ಅಂತ ಕೇಳಿದಾರೆ. ಮಾಸ್ತಿ ಹೇಳಿದ್ರು, ನೋಡಪ್ಪ, ನೀನೇ ನೀನು ಹಾಲು ಕಳಿಸಿದ್ದೆಲ್ಲ ಕುಡಿಯೋದಕ್ಕೆ, ಒಂದು ಮಿಳ್ಳೆ ಹಾಲು ಕಳಿಸಿದ್ದೆಲ್ಲ, ಅದಕ್ಕೆ ನಾಲ್ಕು ಆಣೆ ನಾನು ಕೊಡಬೇಕಾದದ್ದು ತಗೋಯಿದ್ರ ಅಂತ. ಆತ ಬೆಂಕಿ ಹಿಡ್ಕೊಂಡಂಗೆ ಬೀಳಿಸ್ಬಿಟ್ಟ. ಅಯ್ಯೋ ಏನ್ ಸ್ವಾಮಿ ತಾವು ಸಾಹೇಬರು, ದೊಡ್ಡ ಸಾಹೇಬರು, ದೇವರಿದ್ದಾಗ ನಮಗೆ ಅಂಥದ್ದು ನಾವು ಹಾಲು ಕೊಟ್ಟಿದ್ದು ದುಡ್ಡು ತಗೋಬೇಕಾ ನಾನು? ನಾವ್ಯಾರು ಹಾಲು ಮಾರೋರಲ್ಲ ಸ್ವಾಮಿ, ಮನೆಯಲ್ಲಿ ಹಾಯ್ನ, ತಮ್ಮ ಕೃಪೆಯಿಂದ ಮನೆ ತುಂಬ ಹಾಯ್ನ ಇದೆ, ಬೇಕಾದಷ್ಟು ಹಾಲಿದೆ ನಮ್ಮಲ್ಲಿ. ಮತ್ತೊಂದು ಹಾಲು ಅಂದ್ರೆ ಅಮೃತ ಅಲ್ವಾ ಬುದ್ಧಿ, ಅಮೃತಕ್ಕೆ ಯಾರು ದುಡ್ಡು ತಗೋತಾರ? ಯಾರ ಒಪ್ಪೋ ಮಾತಾ ಇದು? ಒಂದು ಕಿವಿ ಮುಚ್ಕೊಂಬಿಟ್ಟ ಪಟೇಲ್. ಹಾಗಲ್ಲಪ್ಪ, ನನಗೆ ಸರ್ಕಾರ ಕೊಡತ್ತೆ, ನೀನು ರಾತ್ರಿ ಊಟಕ್ಕೆ ಅಂತ ನಾಲ್ಕು ಆಣೆ ಕೊಟ್ಟಿದ್ದಾರೆ ನನಗೆ, ಅದು ನೀನು ಕೊಡದೆ ಹೋದರೆ ನಾನು ಉಳಿಸ್ಕೊಂಡಂಗೆ ಆಗಲ್ವಾ, ಅದು ಅನ್ಯಾಯ ಆಗೋದಿಲ್ವಾ? ಅವನು ಹೇಳ್ದ, ಸ್ವಾಮಿ ನಿಮ್ಮ ಹತ್ರ ನಾನು ಮಾತಾಡಿ ಗೆಲ್ಲೋಕೆ ಸಾಧ್ಯ ಇಲ್ಲ, ತಾವು ವಿದ್ವಾಂಸರು, ತಿಳಿದವರು, ನಿಮ್ಮ ಮುಂದೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಆದರೆ ಸ್ವಾಮಿ ಮನೆ ಹಾಲು ನಾನು ಕೊಂಡ್ಕೊಂಡಿದ್ದಲ್ಲ, ದುಡ್ಡು ತೊಗೊಂಡ್ರೆ ನಾನು ನರಕಕ್ಕೆ ಹೋಗ್ಬಿಡ್ತೀನಿ ಸ್ವಾಮಿ, ನಾನು ದುಡ್ಡು ಬೇಡ ನನಗೆ ಅಂತ ಅಳೋಕೆ ಶುರು ಮಾಡ್ಬಿಟ್ಟು. ಮಾಸ್ತಿ ಉಳಿದವ್ರ ಕಡೆಯಿಂದ ಹೇಳಿಸಿದ್ರು, ತಗೋ ಅಂತ ಹೇಳಪ್ಪ, ತಗೋ ನಾಲ್ಕು ಆಣೆ ತಾನೆ ಹಾಲಿಂದು, ಇದಕ್ಕಾರ ಉಳಿಸ್ಕೊಳಕ್ ಬರುತ್ತೆ ಅಂತ. ಯಾರು ಹೇಳೋಗ್ತಾ ಇರಲ್ಲ ಪಟೇಲ್ರಿ. ಅವ್ರು ಅಂದ್ಬಿಟ್ರು, ಅದೇಂಗ್ ಸ್ವಾಮಿ ಒಂದು ಮಿಳ್ಳೆ ಹಾಲು ಕುಡಿದ್ರೆ ದುಡ್ಡು ಕೊಡೋಕ್ಕಾಗತ್ತಾ, ತೊಗೊಳಕ್ಕಾಗತ್ತಾ? ಮಾಸ್ತಿ ಏನು ಮಾಡಿದ್ರು ಗೊತ್ತಾ, ಒಂದು ಕ್ಷಣ ವಿಚಾರ ಮಾಡಿದ್ರು. ಪಟೇಲ ಬಾಯ್ಲಿ ಅನ್ಕರ್, ನೀನು ಬಾಕ್ಸೆ ಚಾಚು, ಕೈ ಚಾಚು. ಯಾಕೆ ಸ್ವಾಮಿ ಅಂತ ಹೇಳಯ್ಯ, ನಾ ಕೇಳೋ ಸರಿಯಾಗಿ ಕೇಳ್ಕೊ, ನಾನು ಏನು ಹೇಳ್ತೀನೋ ವಿಚಾರ ಮಾಡಿ ನೋಡು, ಸರಿ ಅನಿಸಿದ್ರೆ ಮಾಡು, ನಾಲ್ಕು ಕಡೆ ವಾಪಸ್ ಕೊಡಿಲ್ದೆ ಹೋದರೆ ನಾನು ನಿನ್ನ ಬಾಕ್ಸಲ್ಲಿ ನಾಲ್ಕು ಕಡೆ ಹಾಕ್ತೀನಿ, ಅದನ್ನು ಏನು ಮಾಡಬೇಕು ಅಂತ ಹೇಳ್ತೇನೆ, ನಿನಗೆ ಸರಿ ಅನಿಸಿದ್ರೆ ಮಾಡು, ಇಲ್ಲಂದ್ರೆ ವಾಪಸ್ ಕೊಡು, ತೊಗೊಂಡು ಹೋಗ್ತೀನಿ ಅಂದರು. ಆಯಿತು ಸ್ವಾಮಿ ಅಂತ ಕಣ್ಣು ಮುಚ್ಕೊಂಡು ನಿಂತ್ಕೊಂಡು ಬಾಕ್ಸೆ ಹಿಡ್ಕೊಂಡು ಮಾಸ್ತಿ ನಾಲ್ಕು ಕಡೆ ಬಾಕ್ಸಲ್ಲಿ ಇಟ್ರು. ನೋಡೋ ಪಟೇಲ, ಒಂದು ಕೆಲಸ ಮಾಡು, ಈ ಮೂರಲ್ಲಿ ಆಂಜನೇಯ ದೇವಸ್ಥಾನ ಇದೆ, ರಾತ್ರಿ ಇವತ್ತು ಈ ನಾಲ್ಕು ಆಣೆಗೆ ಎಷ್ಟು ಎಣ್ಣೆ ಬರುತ್ತೋ ತೊಗೊಂಬಿಡು, ಆ ಎಣ್ಣೆ ಹಾಕಿ ದೀಪ ಹಚ್ಚು, ದೀಪೋತ್ಸವ ಆಗ್ಬಿಡ್ಲಿ, ನಾಲ್ಕು ಐದೋ ದೀಪ ಹಚ್ಚೋದಾದರೆ ಹಚ್ಬಿಡು, ಆಂಜನೇಯ ಒಂದು ದೀಪೋತ್ಸವ ಮಾಡ್ದಂಗೆ ಆಗತ್ತೆ. ಆಗ ನೋಡು, ನೀನು ನನಗೆ ಹಾಲು ಮಾರಿದಂಗೂ ಆಗಲಿಲ್ಲ, ನಾನು ಪುಕ್ಕಟೆ ಹಾಲು ಕುಡ್ದಂಗೂ ಆಗಲಿಲ್ಲ, ಗುರು ಸರಿ ಆಯ್ತಲ್ಲ, ಏನು ಮಾಡ್ತೀಯ ನೋಡು ಅಂದರು. ಈ ಮಾತು ಸರಿ ಸ್ವಾಮಿ, ಈ ಮಾತು ಸರಿ ಸ್ವಾಮಿ ಅಂದ. ತಪ್ಪೊಂದ ನೆನಪು ಬಿದ್ದು ಉದ್ದ ಉದ್ದ ನಮಸ್ಕಾರ ಮಾಡಿಬಿಟ್ಟ ಮಾಸ್ತಿಯವರಿಗೆ. ಎಂಥ ಪರಿಹಾರ ಸೂಚಿಸಿದ್ರು ಸ್ವಾಮಿ, ನನ್ನೂ ಪಾರ್ ಮಾಡಿದ್ರಿ, ನೀವು ಪಾರ್ ಆದ್ರಿ ಈಗ ಅಂಥೇಳಿ ಆ ಬೊಕ್ಸಲ್ಲಿ ನಾಲ್ಕು ಕಣೆ ಇತ್ತಲ್ಲ, ಅದ್ರ ಸುತ್ತ ಎಲ್ಲ ಕಡೆ ಕೈ ಮಾಡಿದ. ನೂರಾರು ಜನ ಇದ್ರಲ್ಲ, ಏನ್ರು ಒಂದು ದುಡ್ಡು, ಎರಡು ದುಡ್ಡು, ಒಂದು ನಾಣೆ, ಎರಡು ಹಾಕಿ ಕೈ ತುಂಬ ಬೊಗಸೆ ನಾಣ್ಯ ಆಗ್ಬಿಡ್ತು. ಪಟೇಲ ಕಣ್ಣಲ್ಲಿ ನೀರು ಸುರಿತಾ ಇದೆ. ಅವನೆಲ್ಲರೂ ಹೇಳ್ದ, ನೋಡಿ ಸ್ನೇಹಿತರೆ, ಇವತ್ತು ಯಾರು ಮನೆಗೆ ಹೋಗಬೇಡಿ, ರಾತ್ರಿ ಇಲ್ಲೇ ಬಂದ್ಬಿಡಿ ದೇವಸ್ಥಾನಕ್ಕೆ, ದೇವಸ್ಥಾನ ತುಂಬ ದೀಪೋತ್ಸವ ಮಾಡಿಬಿಡೋಣ. ಅಷ್ಟೇ ಅಲ್ಲ, ಎಲ್ರಿಗೂ ಊಟದ ವ್ಯವಸ್ಥೆ ಕೂಡ ದುಡ್ಡಲ್ಲಿ ಇದಕ್ಕೆ ಬಂದ್ಬಿಡಿ, ಇವತ್ತು ರಾತ್ರಿ ಅಲ್ಲೇ ಊಟ ಮಾಡಿ ಭಜನೆ ಮಾಡಿ ಅಲ್ಲೇ ಬಾಕೊಳ್ಳೋಣ ಎಲ್ಲರೂ, ಬನ್ನಿ ಹನುಮಪ್ಪನ ಸೇವೆ ಮಾಡೋಣ ಅಂತ. ಈ ಘಟನೆ ನನಗೆ ಎಷ್ಟು ಕಾಡುತ್ತೆ ಅಂದ್ರೆ, ಒಬ್ಬ ಅಧಿಕಾರಿ, ದೊಡ್ಡ ಅಧಿಕಾರಿ ಆತ, ಸರ್ಕಾರಕ್ಕೆ ಕೊಟ್ಟಂತ ದುಡ್ಡನ್ನ ತನಗೋಸ್ಕರ ಉಳಿಸ್ಕೋಬಾರ್ದು ಅಂತ ಆತ್ಮಗೌರವ ಇಟ್ಕೊಳ್ಳೋಂಥ ಅಧಿಕಾರಿ ಅಲ್ಲಾದ್ರೆ, ಮನೆಯಲ್ಲಿ ಬೆಳೆದದ್ದನ್ನ, ಮನೆಯಲ್ಲಿ ಆದದ್ದನ್ನ ದುಡ್ಡು ಕೊಟ್ಟು ಮಾರಬಾರ್ದು ಅನ್ನುವಂಥ ಪ್ರಜ್ಞೆ ಇರುವಂಥ ಸಮಾಜದ ಜನ ಇದ್ರಲ್ಲ ಅವಾಗ, ಮತ್ತೊಬ್ಬರ ದುಡ್ಡು ನನ್ನದಲ್ಲ ಅಂತ, ನನ್ನದು ಕೊಟ್ಟದನ್ನ ಅದಕ್ಕೆ ದಾನ ಕೊಟ್ಟದನ್ನ ಪ್ರತಿಫಲ ಬಳಸಬಾರ್ದು ಅನ್ನುವಂಥ ಜನ ನಮ್ಮ ಭಾರತ ಭೂಮಿಯಲ್ಲಿ ಇದ್ರಲ್ಲ ಸ್ವಾಮಿ. ಒಂದು ಅರವತ್ತೆಪ್ಪತ್ತು ವರ್ಷದ ಕಾಣ್ತಿದ್ವಲ್ಲ ನಾವು, ಎಲ್ಲಿ ಮರೆಯಾಗಿ ಹೋದ್ರೆ ಎಲ್ಲರನ್ನವರು. ಭಾಳ ಸಂಕಟ ಆಗುತ್ತೆ ಒಂದ್ಸಲ ನೆನೆಸ್ಕೊಂಡಾಗ ನನಗೆ, ಯಾಕೆ ಆ ದಿನ ಮರಳಿ ಬರೋಲ್ಲ, ನಮ್ಮಲ್ಲಿ ಯಾಕೆ ಇಷ್ಟು ಆಸೆ ಹೆಚ್ಚಾಗ್ತಾ ಇದೆ, ಅಧಿಕಾರಿಗಳಲ್ಲಿ ದುಡ್ಡು ಮಾಡೋ ಅಪೇಕ್ಷೆ ಹೆಚ್ಚಿಗೆ ಆಗ್ತಾ ಇದೆ, ಜನರಲ್ಲಿ ಕೊಡೋ ದುಡ್ಡನ್ನು ತಪ್ಪಿಸ್ಕೋಬೇಕು ಅಂತ ಅವಕಾಶಗಳನ್ನು ಕಾಯ್ತಾ ಇರ್ತೀವಿ. ಒಂದು ಸ್ವಲ್ಪ ಇಂಥ ಘಟನೆಗಳನ್ನು ಮತ್ತೊಂದು ಸಲ ದೃಷ್ಟಿಯಿಂದ ನೋಡಿದಾಗ, ಪ್ರೀತಿಯಿಂದ ನೋಡಿದಾಗ ನಮ್ಮಲ್ಲಿ ಕೂಡ ಒಂದು ಆದರ್ಶದ ಚಿಗುರು ಬಳತಿದ್ದೇನೋ ಅನ್ನೋ ಆಸೆ ನನಗೆ ಬರ್ತದೆ.